ಸರ್, ಮೂವಿ ಹೇಗಿತ್ತು? ಇರಿ ಇರಿ, ಒಂದು 5 ನಿಮಿಷ. ಮೂವಿ ಹೇಗಿತ್ತು ಸರ್? ನಿಮ್ಗೆ ಇಷ್ಟ ಆಯ್ತಾ ಸರ್? ಮೂವಿ ಹೇಗಿತ್ತು ಹೇಳಿ ಸರ್. ಚೆನ್ನಾಗಿತ್ತು. ಇಷ್ಟ ಆಯ್ತಾ? ಮೂವಿ ಹೇಗಿತ್ತು ಹೇಳಿ ಸರ್. ಚೆನ್ನಾಗಿತ್ತು. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು ಹೇಳಮ್ಮ. ಚೆನ್ನಾಗಿತ್ತಾ? ಇಷ್ಟ ಆಯ್ತಾ ಹೇಳಿ ಸರ್.
ಮೇಡಮ್, ಸೂಪರ್ ಆಗಿತ್ತು.
ರವಿಚಂದ್ರ ಸರ್ ಆ್ಯಕ್ಟಿಂಗ್ ಹೇಗಿತ್ತು?
ಅವ್ರದ್ದು ಚೆನ್ನಾಗಿತ್ತು. ಏನಂದರೆ ಎಲ್ಲರೂ ಹೇಳ್ಕೊಡ್ತಾರಲ್ಲ ಬುದ್ಧಿ, ಅವ್ರು ಚೆನ್ನಾಗಿತ್ತು. ಮೋಸ್ಟ್ಲಿ ಏನಂದರೆ ಎಲ್ಲರೂ ಕಲಿಬೇಕು ಪಾಠ, ಆ ಥರ ಅಂತ ಹೇಳ್ಕೊಟ್ಟಿದ್ದಾರೆ.
ನಿಮ್ಗೆ ಇಷ್ಟ ಆಯಿತು?
ನಮ್ಗೆ ಇಷ್ಟ ಆಯ್ತು.
ಮೂವಿ ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು?
ಚೆನ್ನಾಗಿತ್ತು.
ರವಿಚಂದ್ರ ಸರ್
ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಕೊಟ್ಟಿದ್ದಾರೆ.
ಮೂವಿ ಹೇಗಿತ್ತು?
ತುಂಬ ಚೆನ್ನಾಗಿದೆ ಮೇಡಮ್, ನೋಡ್ಬೋದು.
ಇದು ಒಂದು ಸ್ವಲ್ಪ ಮೂವಿ ಹೇಗಿತ್ತು?
ತುಂಬ ಚೆನ್ನಾಗಿದೆ. ಯಾರ್ಯಾರು ಕೆಟ್ಟೋಗ್ತಾ ಇದ್ದಾರೆ, ಯಾರ್ಯಾರು ಹಾಳಾಗ್ತಾ ಇದ್ದಾರಲ್ಲ ಬೆಂಗಳೂರಲ್ಲಿ, ಆ ಜನ್ರೇಷನ್ ಕಾನ್ಸೆಪ್ಟ್ ತೊಗೊಂಡ್ಬಿಟ್ಟು ಮಾಡಿರೋ ಮೂವಿ ತುಂಬ ಚೆನ್ನಾಗಿದೆ, ನೋಡ್ಬೋದು.
ರವಿಚಂದ್ರ ಸರ್ ಆ್ಯಕ್ಟಿಂಗ್?
ರವಿಚಂದ್ರನ್ ಸರ್ ತುಂಬ ಚೆನ್ನಾಗಿದೆ. ರವಿಚಂದ್ರನ್ ಆಗ್ಬೋದು, ಹೀರೋಯಿನಿ ಆಗ್ಬೋದು, ಅದೆಲ್ಲ ತುಂಬ ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತಾ?
ಹಾಂ, ನಮ್ಗೆ ಇಷ್ಟ ಆಯಿತು.
ಅಕ್ಕಪಕ್ಕದವ್ರಿಗೆಲ್ಲರಿಗೂ ಹೇಳ್ತೀರಾ?
ಹಾಂ, ಹೇಳ್ತೀವಿ. ಅದೇ ನಾವು ಫಿಲಮ್ ನೋಡ್ಬಿಟ್ಟು ನಮ್ಮ ಮೈಂಡಲ್ಲಿ ಬಂದಿರೋದು ಒಂದೇ, ಈ ಹುಡುಗಿರು ಹೆಂಗೆ ಕೆಟ್ಟೋಗ್ತಾರೆ, ಅವರು ಒಳ್ಳೇದಕ್ಕೆ ತರಕ್ಕೆ ಈ ಮೂವಿ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ನೋಡ್ಬೋದು.
ರವಿಚಂದ್ರ ಸರ್ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರವಿಚಂದ್ರನ್ sir, hats off.
Movie ಹೇಗೆ ಅನಿಸ್ತು?
ಚೆನ್ನಾಗಿದೆ ಅಲ್ಲ ಮೇಡಮ್, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ನೋಡ್ಬೋದು ಫ್ಯಾಮಿಲಿ.
ನಿಮ್ಗೆ ಇಷ್ಟ ಆಯ್ತು ಸರ್?
ನಮಗೆ ಇಷ್ಟ ಆಯಿತು. ಅದೇ ಒಂದು ಮೆಸೇಜ್ ಇತ್ತು ಅದರಲ್ಲಿ.
ಹೀರೋಯಿನ್ ಮೇಡಮ್ ಹೇಗೆ ಮಾಡಿದ್ದಾರೆ?
ಅವ್ರ ಜೊತೆನೂ ಎಲ್ಲ ನಿಂತ್ಕೊಂಡು ಸೆಲ್ಫಿ ತೊಗೊಂಡು ಇದೇ ಜೊತೆಗೆ ಕುಂತಿದ್ರು. ಚೆನ್ನಾಗಿದ್ದಾರೆ, ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ಯಾವ ಥರ ಜನಗಳಿಗೆ ಮೆಸೇಜ್ ಮಾಡಿದ್ದಾರೆ ಅದನ್ನ ನೋಡ್ಕೊಂಡು.
ರವಿಚಂದ್ರ ಸರ್ ಆ್ಯಕ್ಟಿಂಗ್ ಹೇಗಿದೆ?
ಅವ್ರದ್ದು ಆ್ಯಕ್ಟಿಂಗ್ ಭಾಳ ಚೆನ್ನಾಗಿತ್ತು ಮೇಡಮ್. ಅವ್ರದ್ದು ಮುಂಚೆಯಿಂದನೂ, ಅವರು ಜಮಾನದಿಂದಲೇ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ಮೇಡಮ್.
ಸರ್, ಮೂವಿ ಏನು, ಯಾವ ಸೀನ್ ಇಷ್ಟ ಆಯ್ತು ನಿಮ್ಗೆ? ಈ ಕಡೆ ಬನ್ನಿ.
ತುಂಬಾ ಚೆನ್ನಾಗಿದೆ. ಹೆಣ್ಮಕ್ಳೆಲ್ಲ ಹಾಳಾಗ್ತಾ ಇರೋದನ್ನೆಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ಒಳ್ಳೆ ಮೆಸೇಜ್ ಕೊಟ್ಟು ಇದನ್ನು ತಡೆಗಟ್ಟಿಸ್ತಾ ಇದ್ದಾರೆ. ಸೊ ಹೆಣ್ಮಕ್ಳು ಯಾರು ಹಾಳಾಗಬಾರ್ದು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸೊ ಈ ಮೂವಿ ಚಿಕ್ಕವರೇ ನೋಡಬೇಕು, ದೊಡ್ಡವರೇ ನೋಡಬೇಕಂತ ಏನೂ ಇಲ್ಲ, ಯಾರು ಬೇಕಾದರೂ ನೋಡ್ಬೋದು. ಒಂದು ಅದ್ಭುತವಾದಂಥ ಮೆಸೇಜೇ ಕೊಟ್ಟಿದ್ದಾರೆ ಈ ಮೂವಿ ನಾನು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ರವಿ ಸರ್ ಆ್ಯಕ್ಟಿಂಗು ನಾನು ಮಾತಾಡೋಷ್ಟೇ ಸೀನೇ ಇಲ್ಲ. ಅವ್ರ ಆ್ಯಕ್ಟಿಂಗ್ ಅಂದರೆ ಆ್ಯಕ್ಟಿಂಗು. ಅವರು ಹೀರೋಯಿನು ಒಂದು ಹೊಸ್ದಾಗಿ ಆ್ಯಕ್ಟ್ ಮಾಡಿದ್ರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
Thank you.